ಮಾತಾಡ್ತಾರೆ, ನಿನ್ನ ಅವ್ವನಕ್ಕೆ ಸುಳ್ಳು ಮಗನೇ, ನಿನ್ನ ಅಮ್ಮನಕ್ಕೆ ಕಾಲಲ್ಲಿ ಓದಿತೀನಿ, ಶೂ ಕಾಲಲ್ಲಿ ಓದಿತೀನಿ, ನಿನ್ ತಾಯಿನಕ್ಕೆ ಅಂತಾರೆ.
ಇರಪ್ಪ ರಾಜ.
ಅವರೆಲ್ಲ ಅಫಿಷಿಯಲ್ ಆಗಿದ್ದಾರಲ್ಲ, ಮಾತಾಡ್ಬೋದಾ ಸರ್?
ನೋಡಪ್ಪ, ಯಾರ ಹತ್ರ IME case ಹಾಕುವಾಗ ಏನ್ ಘಟನೆ ನಡೆದ, ಅವ್ರು ಏನ್ ಅಪರಾಧ ಮಾಡಿದಾರೆ, ಏನ್ ಟ್ರಾಫಿಕ್ ವೈಲೇಷನ್ ಆಗಿದೆ, ಅದಷ್ಟೇ ಮಾತಾಡಿ ಫೈನ್ ಹಾಕ್ಬೇಕು.
ನಮಸ್ಕಾರ.
ಅದು ಬಿಟ್ಟು ನೀನು ಬೇರೆ ಬೇರೆ ಮಾತಾಡೋ ಅವಶ್ಯಕತೆ ಏನಿದೆ?
ಬನ್ನಿ, ಸಾಕು, ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿಯವರೇ.
ಅವ್ನ್ ಏನಿದೆ ಫೈನ್ ಕಟ್ಸ್ಕೊಬೇಕು, ಕ್ಲೋಸ್ ಮಾಡ್ಬೇಕು, ಬಿಡ್ಬೇಕು. ಅದು ಬಿಟ್ಟು ಏನೇನೋ ಮಾತಾಡಿ ಬಾಯಿಗೆ ಬಂದಂಗೆ ಪಬ್ಲಿಕ್
ಸಮಸ್ಯೆ
ಇಲ್ಲ ಸರ್,
ಹತ್ರ
ಬಗೆಹರಿಸ್ತೀನಿ ಬನ್ನಿ.
ಬರ್ದಿಲ್ಲ ನಾನು
ಬ್ಯಾಡ್ ಬಿಹೇವ್ ಮಾಡೋ
ನಾನು ಬಗೆಹರಿಸ್ತೀನಿ,
ಬರ್ದಿಲ್ಲ.
ಅವಶ್ಯಕತೆ ಇದೆಯಾ?
ಅದೇ
ಕಟ್ ಮಾಡಿ. ನಾನು ಬಗೆಹರಿಸ್ತೀನಿ,
ಇಲ್ಲ, ನಮ್ಮ ಆಫೀಸಿಂದ
ನಿಲ್ಸಿಲ್ಲ ಅಂತ
ನಿಲ್ಸ್ದೆ ಹೋದ್ರೆ
ನಾನು
ಇವಾಗ
ನಾವು ಗಾಡಿ ನಂಬರ್ ಬರ್ಕೋ,
ಬಗೆಹರಿಸ್ತೀನಿ.
ನಮ್ಮ ಆಫೀಸಿಂದ ಕಾಲ್ ಮಾಡಿ ಅನ್ನುವಾಗ ನಾನು
ನಿನ್ ಗಾಡಿ ನಂಬರ್ ಬರ್ಕೋ ಒಂದು.
ನನಗೆ ಇನ್ನೇನು ಬೇಜಾರಿಲ್ಲ ಸರ್, ನಮ್ಮ ತಾಯಿ ಬೈತಾರೆ, ನಿನ್ನ
ಆಯಿತು, ಎಷ್ಟು ಸಾಕು, ನಾನು ಬಗೆಹರಿಸ್ತೀನಿ.
ಅವ್ನ್ ಗಾಡಿ ನಂಬರ್ ಬರ್ಕೊಂಡು ಅವ್ನು ಇದು ಮಾಡುದು, ಗಾಡಿ ನಂಬರ್ ಬರ್ಕೊಂಡು
ಅಮ್ಮನ ಯಾಕೆ ಸುಳ್ಳೆ ಮಗನೇ, ನಿನ್ನ ಅಮ್ಮನ ಕೇಳ್ತೀನಿ, ನಿನ್ನ ತಾಯಿನಕ್ಕೆ ಅಂತೆಲ್ಲ ಬೈತಾರ ಸರ್. ಅವ್ರು ಅಫಿಷಿಯಲ್ ಆಗಿ ತರ ಮಾತಾಡ್ಬೋದಾ ಸರ್ ಅವರು?
ಆಯ್ತು ಬಿಡಿ ಸ್ವಾಮಿಯವರೇ,
ನಿನಗೆ ಬಾಯಿ ಬಂದ ಮಾತಾಡಕ್ಕೆ ಏನ್ ಅಧಿಕಾರ ಇದೆ? ಜಸ್ಟ್ ಅವ್ರು ಏನ್ ಫೈನ್ ಹಾಕಿ ಏನ್ ತಪ್ಪಾಗಿದ್ರ ಬಗ್ಗೆ ಫೈನ್ ಕಟ್ಬಿಟ್ರೆ ಮುಗಿತಪ್ಪ.
ಸ್ವಾಮಿ ಸಾಕು ಸಾಕು
ಫೈನ್ ಕಟ್ಟಿದ್ರೆ ಸ್ಟೇಷನ್ ಕರ್ಕೊಂಡು ಬಿಟ್ರೆ ಆಯ್ತು.
ಸಾಕು, ನಾನು ಮಾತಾಡ್ತೀನಿ
ಪಬ್ಲಿಕ್ ಅಲ್ಲಿ ಹೊಡಿತಾರೆ ಸರ್, ಕೆಪಾಲಿಗೆ ಜನ ಎಲ್ಲ ನೋಡ್ತಿದ್ದಾರೆ ಅಲ್ಲಿ.
ಇರಯ್ಯ ರಾಜ, ಹೇಳಿದ ಪದೇ ಪದೇ ಯಾಕೆ ಹೇಳ್ತೀಯ?
ಇರೇ ಇರೇ, ಅವ್ರು ಮಾತಾಡ್ತಾ ಇದ್ದಾರಲ್ಲ, ಮಾತಾಡ್ತಾರೆ ಸ್ವಲ್ಪ ಅವ್ರು.
ಮಾತಾಡ್ ಕೇಳ್ತಾ ಇಲ್ವಾ ಅಲ್ಲಿ?
ಅವ್ರು ಕೇಳಿಲ್ಲ ಅಂದ್ರೆ ನಾವು ಮಾತಾಡ್ಬೋದು. ಅವರೇ ಕೇಳ್ತಾ ಇದ್ದಾರಲ್ಲ, ಬಿಡಿ.
ಏನ್ ಅವಶ್ಯಕತೆ ಇತ್ತಪ್ಪ ನಿಮ್ಗೆ?
ಸ್ವಾಮಿ, ಸಾಕು ಬನ್ನಿ.
ಏನಿತ್ತು ಅವ್ರು ಫೈನ್ ಹಾಕಿದ್ರೆ ಕಂಪ್ಲೀಟ್ ಆಗಿ ಮುಗೀತಪ್ಪ.
ಸಮಸ್ಯೆ ಬಗೆಹರಿಸ್ತೀನಿ.
20 ಸಲ ಪ್ರತಿ ಸಲ ರೋಲ್ ಕಾಲ್ ಮಾಡಿ ಬಡ್ಕಂತೀವಿ ನಿಮ್ಗೆ, ಸೌಜನ್ಯದಿಂದ ವರ್ತಿಸಿ, ಪಬ್ಲಿಕ್ ಹತ್ರ ಸೌಜನ್ಯ ಮಾತಾಡ್ರಪ್ಪ, ಒಳ್ಳೆ ತನ ನಡ್ಕೊಳ್ಳಿ ಅಂತ.
ಫೈನ್ ನಾನೇ ಕಟ್ತೀನಿ, ಕಟ್ ಮಾಡಿ. ಕಟ್ ಮಾಡಿ, ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ತೀನಿ ಬಿಡು. ಕಟ್ ಮಾಡು, ಕಟ್ ಮಾಡಿ, ಕಟ್ ಮಾಡಿ, ಈಚೆ ಬನ್ನಿ, ನಾನು ಮಾತಾಡ್ತೀನಿ.
ನೀವು ಇದೇ ಕೆಲಸ ಮಾಡಿದ್ರೆ ಏನ್ ಮರ್ಯಾದೆ ಇರುತ್ತೆ ಇಲಾಖೆಗೆ?
ಲೈವ್ ಮಾಡಿಲ್ಲ, ವಿಡಿಯೋ ಮಾತಾಡಿ ಸುಮ್ಮನೆ.
ಕಟ್ ಮಾಡಿ ಸಾಕು.
ಇದು ವಿಡಿಯೋ ಮಾತ್ರ ಮಾಡ್ತಾನೆ, ಲೈವ್ ಮಾಡಿಲ್ಲ.
ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕು.
ಬಿಡೋಣ, ನೀನು ಕಟ್ ಮಾಡು,
ಏನ್ ಬೇಕು IME case ಆಗಿದೆ, ಅವ್ನು ಮರ್ಡರ್ ಮಾಡೋಣ, ಅಪರಾಧ ಇದೆಯೇನಾದ್ರು?
ಕಟ್ ಮಾಡಿ. ನಾನು ಬಗೆಹರಿಸ್ತೀನಿ ಬಿಡಪ್ಪ, ನಾನು ಕಟ್ಟಿಸ್ತೀನಿ, ನಾನೇ ಕಟ್ತೀನಿ ಬಿಡು.
ಒಂದು IME case ಹಾಕ್ಬೇಕಾದ್ರೆ ಪಬ್ಲಿಕ್ ಹತ್ರ ಎಷ್ಟು ಸೌಜನ್ಯ ವರ್ತಿಸ್ಬೇಕು, ಅವ್ರು ಮಾಡ್ರ ಟ್ರಾಫಿಕ್ ವೈಲೇಷನ್ ಅಷ್ಟೇ ನೀವು ಫೈನ್ ಹಾಕ್ಬೇಕು, ಬೇರೆ ಎಲ್ಲ ಮಾತಾಡೋ ಅವಶ್ಯಕತೆ ಏನಿದೆ ಅದು?
ಬಿಡು, ಕಟ್ ಮಾಡಿ ಸ್ವಾಮಿ, ಬಿಡು ಸ್ವಾಮಿ,
4,000 ಕೇಳಿದ್ರು ಸರ್ ಫಸ್ಟ್ ಸ್ಟಾರ್ಟಿಂಗ್, ಅಂತ ದುಡ್ಡಿಲ್ಲ ಸರ್, ಊಟ ಮಾಡಿಲ್ಲ ಅಂತ ಕೇಳಿದ್ರೆ ಅವ್ರ ಡ್ರೈವರ್ 4,000 ಕೊಡು ಅಂತ ಕೇಳಿದ್ರು ಸರ್.
ಏ, ನಾನೇ ದುಡ್ಡು ಕೇಳ್ತಾನ? ನಾನು ದುಡ್ಡು ಕೇಳ್ತಾನ?
ಬಿಡು
ಇದೆಲ್ಲ ಲಾಯಕ್ಕಿಲ್ಲಪ್ಪ.
ಇವಾಗ ನೀನು ಕೊಟ್ಟಿರೋ ಅಮೌಂಟಿಗೆ ರೆಸಿಪ್ಟ್ ಕೊಟ್ಟಿದ್ದಾರಾ?
ಸರ್ 500 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ 1,500 ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ಅಂಗಡಿಗೆ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಸರ್. ಇಸ್ಕೊಂಡ್ಬಂದು ಇಲ್ಲಿ ತಂದು ಜೀಪ್ ತಿರ್ಸ್ಕೊಂಡು 1,500 ರೂಪಾಯಿ ಫೋನ್ ಪೇ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸರ್.
1,500 ರೂಪಾಯಿ ನೀನು ದುಡ್ಡು ಕೊಟ್ಟಿದ್ಯಾ?
ಬರೀ 500 ರೂಪಾಯಿ ಕೇಸ್ ಬರ್ತೀರಾ ಸರ್ ಇಲ್ಲಿ.
ಬಿಡಿ ಸ್ವಾಮಿ, ಬಿಡಿ.
ಹೌದು ಸರ್, ಹೌದು, ಶಿವರುದ್ರಯ್ಯ ಮಾಡಿಸ್ಬೇಕು.
ಹಾ?
ಹೌದು ಸರ್, ಶಿವರುದ್ರಯ್ಯ. ಇಲ್ಲ ಸರ್, ಇದು
ಏನ್ ಶಿವರುದ್ರಯ್ಯ?
ಸ್ವಾಮಿ,
ನಾನು ದುಡ್ಡು ಇಸ್ಕೊಂಡಾನ?
ಸ್ವಾಮಿ,
ಸರ್ ಅವ್ರ ಡ್ರೈವರ್ ದುಡ್ಡು ಫೋನ್ ಪೇ ಮಾಡ್ಬಾರಂತ ಅಂಗಡಿ ಕಳ್ಸಿದ್ರು ಸರ್. 1,500 ರೂಪಾಯಿ ಫೋನ್ ಪೇ ಮಾಡ್ಬಿಟ್ಟು ದುಡ್ಡು ತಂದು ಕೊಟ್ಟೆ
ಸ್ವಾಮಿ.
ನೋಡಿ, ಅಮ್ಮವ್ರು ನಾವು ಫೋನ್ ಮಾಡ್ತಾನೆ ಅವರೇ.
ಅಂತವ್ರು ಇನ್ನೊಂದು ಇವಾಗ 500 ರೂಪಾಯಿ ಮಾಡ್ಬಾರ್ದು ಅಂತ.